ಯೂಟ್ಯೂಬ್ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಉದಯ. ನಾವು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬನ್ಕಲ್ ಹತ್ರ ಬಿ ಎಸ್ ಹಳ್ಳಿ ಗ್ರಾಮದಲ್ಲಿ ನೆಲೆಸಿರೋದು. ನಾನಿವತ್ತು ಜೀವಾಮೃತ ಮಾಡಿದ್ವಿ ಗಿಡಗಳಿಗೆ ಹಾಕಲಿಕ್ಕೆ. ಮೆಣಸಿನ ಗಿಡ, ಅಡಿಕೆ ಗಿಡ ನೋಡಿ ಇಲ್ಲೇ ಮಾಡಿಟ್ಟಿದ್ದೀವಿ. ಇದು ಒಳ್ಳೆ ಗಿಡಕ್ಕೆಲ್ಲ ಒಳ್ಳೆ ಟಾನಿಕ್. ಇದು ನಾವೊಂದು ಹದಿನೈದು ದಿನಕ್ಕೊಂದ್ಸಲ ಹಾಕ್ತೀವಿ. ಮೆಣಸಿನ ಗಿಡಕ್ಕೆ ನೋಡಿ ಹಾಕಿದ ಮೇಲೆ ಚಿಗುರುತ್ತಾ ಇದೆ. ಈ ಸಲ ಮೋತ ಚಂಡಮಾರುತ ಬಂದು ಅರೇಬಿಕ ಹಣ್ಣಿನ ಎಲ್ಲ ಕೆಳಗಡೆನೆ ಹಣ್ಣೆಲ್ಲ ಉದುರೋಯ್ತು. ಇಲ್ಲೊಂದು ತೆಂಗಿನ ಮರನೇ ಇದೆ. ಒಟ್ಟಿಗೆ ಒಂದು ಐದು ಆರು ತೆಂಗಿನ ಮರ ಇದೆ. ನಮ್ಮ ಭಾವ ಉಡುಪಿಯಿಂದ ತಂದು ಕೊಟ್ಟಿರೋದು ನೋಡಿ, ಕಾಣಿಸ್ತಾ? ಉಡುಪಿಯ ತೆಂಗಿನ ಮರ ಇದು ನೋಡಿ. ಇದು ರೋಬಸ್ಟ್ ಗಿಡ. ಜೀವಾಮೃತ ನಾನು ಯೂಟ್ಯೂಬ್ನಲ್ಲೇ ನೋಡಿ ಕಲ್ತಿರೋದು. ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ಈ ಥರ ಚೆನ್ನಾಗಿ ಚಿಗುರು ಬರುತ್ತೆ ನೋಡಿ. ಜೀವಾಮೃತ ಹಾಕಿದ ಮೇಲೆ ಚಿಗುರು ಬರುತ್ತೆ. ನಮಗೊಂದು ಅರ್ಧ ಎಕರೆ ಇದೆ ಜಾಗ, ಅದರಲ್ಲೇ ಕೆಲಸ ಮಾಡ್ತೀವಿ. ಯೂಟ್ಯೂಬ್ ಚಾನಲಲ್ಲಿ ನೋಡಿ ಮೆಣಸಿನ ಗಿಡ ಒಳ್ಳೊಳ್ಳೆ ಮಾಹಿತಿ ಸಿಗುತ್ತೆ. ಬೇಡದ ವಿಚಾರ ಎಲ್ಲ ಮಾತಾಡೋದಕ್ಕಿಂತ ಒಳ್ಳೊಳ್ಳೆ ವಿಚಾರ ಹಾಕಿದರೆ ಇನ್ನೊಬ್ಬರು ಕೆಲಸ ಮಾಡೋರಿಗೂ ಹುಮ್ಮಸ್ಸಾಗುತ್ತೆ. ತೋಟದಲ್ಲಿ ಕೆಲಸ ಮಾಡೋರಿಗೆ ಯಾವುದೇ ಆಗಲಿ, ಒಂದು ಯೂಟ್ಯೂಬ್ ಚಾನಲ್ ಅನ್ನುವಾಗ ಫೇಕ್ ನ್ಯೂಸ್ ಕೊಡದೆ ಒಳ್ಳೊಳ್ಳೆ ಮಾಹಿತಿ ಕೊಟ್ಟರೆ ಒಂದು ನಾಲ್ಕು ಜನಕ್ಕೆ ಪ್ರಯೋಜನ ಆಗುತ್ತೆ. ನೋಡಿ ತೆಂಗಿನ ಮರ ನೋಡಿ, ಇಲ್ಲಿ ಅರಬಿಕ ಹಣ್ಣೆಲ್ಲ ಉದುರು ಬಿದ್ದಿದೆ ನೋಡಿ. ನೋಡಿ ಎಲ್ಲ ಎರ್ಸ್ಬೇಕಾಗುತ್ತೆ. ಕುಯ್ದು ಒಣಗ್ಸೋಕ್ಕೂ ಬಿಸಿಲಿಲ್ಲ ನೋಡಿ. ಸುಮಾರು ಬಿದ್ದಿದೆ, ಮಳೆಗೆಲ್ಲ ಕೊಚ್ಕೊಂಡು ಹೋಗಿದೆ.
ನೋಡಿ, ಈ ಗಿಡ ಒಂದು ಸತ್ತೋಗಿತ್ತು, ಅಂದರೆ ಹುಳ ಒಡೆದು ಸತ್ತೋಗಿರೋದು. ಅರಬಿಕ ಅರಬಿಕ ಇದು. ಇದು ನೋಡಿ, ಜೀವಾಮೃತ ಹಾಕಿದ ಮೇಲೆ ಮತ್ತೆ ಚಿಗುರು ಬಂದಿದೆ ನೋಡಿ, ಒಳ್ಳೆ ಚಿಗುರಿದೆ. ನೋಡಿ, ಇದು ಜೀರಿಗೆ ಮೆಣಸು. ನೋಡಿ, ಹಣ್ಣಾಗಿದೆ ಇದು. ಅಕ್ಕಿ ಎಲ್ಲ ತಿಂದು ಹೋಗುತ್ತೆ. ರೋಬಸ್ಟ್ ಕಾಫಿ ನೋಡಿ. ಸಣ್ಣ ಸಣ್ಣ ತೋಟ ಇದ್ದವರೆಲ್ಲ ಜೀವಾಮೃತ ಮಾಡ್ಬೋದು. ಒಂದೊಂದು ಬ್ಯಾರ್ಲಲ್ಲಿ, ಎರಡು ಬ್ಯಾರ್ಲಲ್ಲಿ ಮಾಡಿ ತಿಂಗಳಿಗೆ ಒಂದು ಸಲ ಕೊಡ್ತಾ ಬಂದರೆ ಗಿಡ ಚೆನ್ನಾಗಿರುತ್ತೆ. ನೋಡಿ, ಅರಬಿಕ ಇದೊಂದು ಹಣ್ಣಾಗಿಲ್ಲ, ಎಲ್ಲ ಕಾಯಿ ಇದೆ. ಅಡಿಕೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲೊಂದು ಮಾವಿನ ಹಣ್ಣಿನ ಗಿಡ ಹಾಕಿದ್ವಿ, ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ದನ ಎಲ್ಲ ತಿನ್ನುತ್ತಂತ ಈ ಥರ ಕವರ್ ಮಾಡಿ ಇಟ್ಟಿದ್ವಿ. ನೋಡಿ ಇಲ್ಲಿ ಅರಬಿಕ ಹಣ್ಣು ಹಣ್ಣಾಗಿರೋದು ಎಲ್ಲ ಹೋಗಿದೆ, ಉದುರೋಗಿದೆ ಎಲ್ಲ ಹಣ್ಣು. ನೋಡಿ, ಮೋಡ ಇರೋದು, ಬಿಸಿಲೇ ಇಲ್ಲ, ಮೋಡ ಕವಿದ ವಾತಾವರಣ. ಇಲ್ಲಿ ಈ ಕಡೆ ಕೆಳಗಡೆ ಸ್ವಲ್ಪ ನೆರಳಾಯಿತು ನಮ್ಮದು. ಓಪನ್ ಮಾಡಿದರೆ ಮೆಣಸಿನ ಗಿಡ ಚೆನ್ನಾಗಿ ಬರ್ಬೋದು. ರೋಬಸ್ಟಿಗೆ ಅಷ್ಟೇ, ಬಿಸಿಲಿದ್ದರೆ ಚೆನ್ನಾಗಿ ಕಾಪಿ ಬಿಡುತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಬಿಸಿಲು ಬಿದ್ದಂಗಿದೆ, ಕಾಪಿ ಎಲ್ಲ ಚೆನ್ನಾಗಿ ಬರುತ್ತೆ. ಫುಲ್ಲು ಉದ್ದಕ್ಕೆ ಒಂದು ರೆಕ್ಕೆಯಿಂದ ನೋಡಿ, ಚೆನ್ನಾಗಿ ಕಾಪಿ ಬರುತ್ತೆ. ಲವಂಗದ ಗಿಡ ನೋಡಿ ಎಷ್ಟು ದೊಡ್ಡದಿದೆ. ಅಡಿಕೆ ಗಿಡ ನೋಡಿ. ಇದೆಲ್ಲ ನಮ್ಮ ಪಕ್ಕದ ಮನೆಯವ್ರ ತೋಟ. ಅವರು ಈ ಸಲ ಜೀವಾಮೃತ ಮಾಡಿದ್ದಾರೆ. ಅವರು ಸಿಂಟ್ಯಾಕ್ಸಲ್ಲೇ ಮಾಡಿದ್ದಾರೆ. ತೋರಿಸ್ತೀನಿ ನೋಡಿ. ಒಂದು ಸಾವಿರ ಲೀಟ್ರು ಸಿಂಟ್ಯಾಕ್ಸ್ ಹ್ಞೂ ಸಿಂಟ್ಯಾಕ್ಸಲ್ಲಿ ಮಾಡಿದ್ದಾರೆ. ಹ್ಞೂ ಹ್ಞೂ ನೋಡಲ್ಲಿ ಕಾಣಿಸ್ತಿದೆಯಾ? ಹ್ಞೂ ಅದೇ.